ಈಗ ಇವರು ನಿಮಗೆ ಫೀಡ್ಬ್ಯಾಕ್ನಲ್ಲಿ ಸೂಪರ್ ಅಂತೇಳಿ ಹೇಳಿದ್ದಾರೆ. ನಿಮಗೆ ಹೇಗೆ ಅನಿಸುತ್ತೆ ಇವರು ಹೇಳಿದ್ದು?
ತುಂಬ ಖುಷಿ ಆಗ್ತಾ ಇದ್ದು.
ಹಾಂ.
ಯಾಕಂತಂದ್ರೆ ನಮ್ಗಿಂತ ಬಿಸ್ನೆಸ್ ಅಲ್ಲಿ ಅವು ಮುಂದಿದ್ದ, ಆ, ಅವು ಮುಂದಿದ್ದವ್ರು ನಮ್ಗೆ ಹೇಳಿದಾಗ ನಮ್ಗೆ ಇನ್ನೂ ಖುಷಿ ಜಾಸ್ತಿ ಆಗ್ತದೆ.
ಹಾಂ. ಹೌದು, ಅದು
ಮಸಾಲೆ ಟೈಪ್ ಸ್ವಲ್ಪ ಬೇರೆ ಅಂತ.
ಹಾಂ, ನಂದು ನಂದು ಡಿಫ್ರೆಂಟ್ ಮಸಾಲೆ. ನಮ್ದು ಎಲ್ಲೂ ಈ ಥರ
ಅದೇ
ಆಕ್ಚುಲಿ ಬೆಂಗಳೂರಲ್ಲಿ
ಮಸಾಲೆ ಎಲ್ಲೂ ಮಾಡೋದಿಲ್ಲ, ಎಲ್ಲೂ ಈ ಥರ ಮಸಾಲೆ ಮಾಡೋದೇ ಇಲ್ಲ.
ಅದೇ ನಾವು ಹೇಳಿದಾಗೆ ಉತ್ತರ ಕನ್ನಡ ಚಾಟ್ಸ್ ಆದರೂ.
ತೆಳ್ಳಗನ್ ಮಸಾಲೆ ಇಲ್ಲ, ಅಲ್ಲಿ ಗಟ್ಟಿ ಮಸಾಲೆ, ಬಟಾಣಿ ಜಾಸ್ತಿ.
ಹೌದು, ಅಲ್ಲಿ ಗಟ್ಟಿ ಮಸಾಲೆ, ಬಟಾಣಿ ಜಾಸ್ತಿ, ಬಟಾಣಿ ಸಪ್ರೇಟ್ ಬೇಯಿಸಿರ್ತಾ. ನಾವು ಹಂಗಲ್ಲ, ಬಟಾಣಿ ಸಪ್ರೇಟ್ ಇಟ್ಟು ಎರಡು ಮಿಕ್ಸ್ ಮಾಡಿ ಹಾಕ್ಕೊಡ್ತೇವೆ.
ಮತ್ತು ಇದಕ್ಕೆ ಸೂಜಿ ಮೆಣಸನ್ನ ಇದು ಹಾಕೋದು ಖಾರಕ್ಕೆ ಸೂಜಿ ಮೆಣಸು.
ಹೌದು, ಸೂಜಿ ಮೆಣಸಿನ್ಕಾಯಿ ಹಾಕೋದಿದ್ದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಎಸಿಡಿಟಿ ಅಂತ ಆಗೋದಿಲ್ಲ ಅದು.
ಅದು ಈ ಸೂಜಿ ಮೆಣಸು ಅಂತೇಳಿ ಚಿಕ್ಕ ಚಿಕ್ಕದಾಗಿರುತ್ತಲ್ಲ, ಅದು ಹೊಟ್ಟೆಗೆ.
ಇಲ್ಲಿ ಇತ್ತಲ್ಲ ಇದೆ ಫೋಟೋ ಹೊಡ್ಕೊಳ್ಳಿ ಅದನ್ನು ಇಲ್ಲಿಟ್ಟಿಲ್ಲ.
ಅದೇ ಅದರ ತೆಗೆದಿದ್ದೆ ನಾನು ಪಾನಿಪುರಿ ಅಲ್ಲ, ಸ್ವೀಟ್ ಚಟ್ನಿ ಮತ್ತು ಇದು ಎರಡರದ್ದು ತೆಗೆದಿದ್ದೆ.
ಹೌದೌದೌದು, ಅದಾತು. ಇಲ್ಲಿ ಇಲ್ಲಿ ಡಬ್ಬದಲ್ಲಿ ಸೂಜಿ ಮೆಣಸಿನ್ಕಾಯಿ ಸಪ್ರೇಟ್ ಇದ್ದು.
ಇದ್ದಾ?
ಹಾಂ, ಅಲ್ಲಿ ಸಪ್ರೇಟ್.
ಹಾಂ. ಸ್ನೇಹಿತರೆ, ಸಾಗರದಲ್ಲಿರುವ ನಾಗಪತಿ ಹೆಗಡೆಯವರ ಭಟ್ಸ್ ಪಾನಿಪುರಿ ರುಚಿಯನ್ನು ಸಾಗರದಲ್ಲಿರುವ ಈಡಿಗ ಸಮುದಾಯ ಭವನದಲ್ಲಿ ನಡೆದ ಮದುವೆಯ ಮುಂಚಿನ ದಿನ ನೂರಾರು ಮಂದಿ ಸವಿದ ಈ ಖುಷಿಯ ಕ್ಷಣವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ.
ನಾ ಮಾಡಲ್ಲ ಅಣಿಕೆ ಹದಿನೈದು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು ತಂಗಿ ಸಣ್ಣ ತಗ ಎಂತ ತಗ.
ಹಾಂ,
ನಾನು ಸಾಗರದಲ್ಲಿ ಮಾಡಲ್ಲ ಹದಿನೈದು ವರ್ಷ ಆಯ್ತು.
ಇವತ್ತು ಮಸಾಲ ಪುರಿ ಪಾನಿಪುರಿ ಇದೆ.
ಹಾಂ, ಇವತ್ತು ಮಸಾಲೆ ಪುರಿ ಪಾನಿ.
ಸಾಕಾ? ಇದ್ಯಾವುದು ಪಾನಿಪುರಿನಾ ಇದು?
ಹಾ, ಅದು ಪಾನಿಪುರಿ.
ಹಾಂ,
ತಗೊಳ್ಳಿ, ತಗೊಬರ್ರಿ. ಹಾ, ಏಳು ಆರ್ಡರ್ ಖಾಲಿ ಆತಲ್ಲ ಒಂದ್ ರೌಂಡ್ ಅಲ್ಲಿ.
ಖಾರ ಚಟ್ನಿ, ಸ್ವೀಟ್ ಚಟ್ನಿ.
ಈರುಳ್ಳಿ ಹಾಕಲ್ಲ.
ಇವತ್ತಿನ ಚಾಟ್ಸಲ್ಲಿ ಯಾವ್ದಾದ್ರು ಇದೆ?
ಇವತ್ತಿನ ಚಾಟ್ಸಲ್ಲಿ ಮಸಾಲೆ ಪುರಿ, ಪಾನಿಪುರಿ, ಶೇವ್ ಪುರಿ ಮೂರು ಇದ್ದು.
ಹಾಂ, ಈಗಿದು ಮಸಾಲ ಪುರಿ, ಬಿಸಿ ಬಿಸಿ ಮಸಾಲ ಪುರಿ.
ಹೌದೌದು, ಈಗ ಕೊಡ್ತಾ ಇರೋದು ಮಸಾಲೆ ಪುರಿ.
ಹಾಂ, ನಿಮ್ಮದು ಶಾಪ್ ಎಲ್ಲಿದೆ? ಇಲ್ಲಿ ಇಲ್ಲ ಅಂದರೆ?
ಹಾಂ, ಎಸ್ ಎನ್ ನಗರದಲ್ಲಿ ಸೆಕೆಂಡ್ ಕ್ರಾಸಲ್ಲಿ ಸಬಾಯತ್ ಬಿಲ್ಡಿಂಗ್ ಎದುರುಗಡೆ ಶಾಪ್ ಇರೋದು.
ಹಾಂ ಹಾಂ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇರೋದು?
ನಾವು ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಯ್ತು.
ಹಾಂ,
ನಾವು ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ ಕೊಡ್ತಾ ಇದರಿಂದ.
ಹೆಗಡೆ ಚಾಟ್ಸ್ ಅಂತಲೇ ಪ್ರಸಿದ್ಧಿ.
ಹೌದು, ಹೆಗಡೆ ಚಾಟ್ಸ್ ಅಲ್ಲ, ಭಟ್ರ ಪಾನಿಪುರಿ ಅಂತ ಚಾ ಹೆಚ್ಚಿಗೆ ಪ್ರಸಿದ್ಧಿ ಇರೋದು.
ಅದೇ ನಮ್ಮೂರಿಗೂ ಬಂದು. ಹಾಂ, ಭಟ್ರ ಭಟ್ರ ಪಾನಿ.
ಎಲ್ಲ ಜನ ಹೇಳೋದು ಭಟ್ರ ಪಾನಿಪುರಿ ಹೇಳಿ ಹೆಸರು ಹೇಳೋದು.
ಹಾಂ, ನೀವು ಹೆಗಡೆ ಆದರೆ.
ಹಾಂ, ನಾ ಇರೋದು ಹೆಗಡೆ ನಾನು.
ಹಾಂ, ಭಟ್ರ ಪಾನಿಪುರಿ ಅಂತ.
ಹಾಂ ಹಾಂ, ಹೌದು, ನಾನು ಸರ್.
ಅದೇ ನಮ್ಮೂರಿಗೂ ಬಂದಿದ್ರಿ ನೀವು, ನಮ್ಮ ಮನೆ ಮದುವೆಗೆ ಬಂದಿದ್ರಿ.
ಹೌದು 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 ಹೌದು.
ಅದೇ ಅದಕ್ಕಾಗಿ ಪರಿಚಯ. ಅದು ಈಗ ಇನ್ನೂ ಪ್ರತ್ಯಕ್ಷವಾಗಿ ಸಿಕ್ಕಿದ್ರಲ್ಲ, ಅದೇ ಈಗ ಪ್ರತ್ಯಕ್ಷವಾಗಿ ಸಿಕ್ಕಿದ್ದಕ್ಕೆ ಇನ್ನೊಂದ್ಸಲ ನಿಮ್ಮ ಜೊತೆ ಮಾತಾಡುವಾಗ
ಕರ್ಕಿ ಕರ್ಕಿ ಎಂ ಟಿ ಭಟ್ರ ಮನೆ ಮದುವೆಗೆ ಬಂದಿದ್ದೆ. ಅಲ್ಲೊಂದು ಅಲ್ಲೂ ಒಂದು ಸಾವಿರ ರೂಪಾಯಿ ಮಾಡ್ಕೊಡ್ತೇನೆ. ಹಾಂ,
ನೀವೆಲ್ಲ ಬಂದಿದ್ದು. ಹಾಂ,
ಅದು ಸೇವ್ಪುರಿ ಮಾಡಿ.
ಹಾಂ, ಶೇವ್ ಪುರಿ ಮಾಡ್ಕೊಡ್ತಾ ಅಲ್ಲಿ ಅಲ್ಲಿ ಆ ಕಡೆ ಹಾಂ, ನಿಮ್ ನಿಮ್ದು
ನೀವು ಎಲ್ಲ ಬಂದಿದ್ದು ನೆನಪಿದೆಯಾ ನಿಮಗೆಲ್ಲ? ಅಲ್ಲಲ್ಲ, ಇವರಿಗೆಲ್ಲ ನೆನಪಿದೆಯಾ ಅಂತೇಳಿ.
ಇಲ್ಲ, ಇವು ಇದ್ರೊಳಗಡೆ ನೀವು ಬಂದಿದ್ರಲ್ಲ.
ಹಾಂ ಹಾಂ ಅದೇ ಅದೇ ಅವೆಲ್ಲ ಬಂದಿದ್ವಾ?
ಇವ್ರು ಬಂದಿದ್ದ ಅಲ್ಲಿ, ಇವ್ರು ಬಂದಿದ್ದ.
ಅದೇ ಇವತ್ತು ನಮ್ಮವ್ರ ಮದುವೆಗೆ ಇಲ್ಲಿ ಅದು ಈಡಿಗರ ಸಮುದಾಯ ಭವನದಲ್ಲಿ ನೀವು ಇದೇ ಜನರಿಗೆಲ್ಲ ಕೊಡ್ತಾ ಇದ್ದಿದ್ದು ಖುಷಿ ಆಗ್ತದೆ.
ತಗೊಳ್ಳಿ, ಮಸಾಲೆ ತಗೊಳ್ಳಿ. ಅಲ್ಲಿ ಅಂಗಡಿಯಲ್ಲಾದ್ರೆ ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ, ಸೇವ್ ಪುರಿ, ದಹಿ ಪುರಿ ಇರ್ತೋ ಅಂಗಡಿಯಲ್ಲಾದ್ರೆ.
ಓಹೋ, ಅಷ್ಟಿದೆಯಾ? ಹಾಂ, ಅದೇ ಸ ನಿಮ್ಮ ಅಡ್ರೆಸ್ಸನ್ನು ಹಾಕಿರ್ತೆ, ಯಾರಿಗಾದ್ರೂ ಬೇಕು ಅಂದರೆ ನಿಮ್ಮ ರುಚಿ ನೋಡೋಕ್ಕೆ ಹಾಕ್ಲಿಕ್ಕೆ.
ಹಾ, ಇಲ್ಲಾದ್ರೆ ಹೌದೌದು, ನಂದು ಫೋನ್ ನಂಬರ್ ನಿಮ್ಮ ಹತ್ರ ಇದ್ದಲ್ಲಿ.
ಅದೇ ಫೋನ್ ನಂಬರ್ ಇದ್ದು ಮತ್ತು ನಿಮ್ದು ಏನಾದ್ರು ವಿಸಿಟಿಂಗ್ ಕಾರ್ಡ್ ಇದ್ದರೆ ಅದನ್ನು ಹಾಕ್ತೇನೆ ನಾನು.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಇವೆಲ್ಲ ಈಗ ಇವತ್ತಿನ ಇದರಲ್ಲಿ ತಿಂದವರು ಇದು. ನೀವೆಲ್ಲ ತಿಂತಾ ಇದ್ದೀರಾ? ನೀವು ತಿಂದಿದ್ದು ಹೇಗಿದೆ?
ಸೂಪರ್ ಆಗಿದೆ.
ಹಾಂ, ಸೂಪರ್ ಆಗಿದೆ. ಅದೇ ಇವತ್ತಿಗೆ ಒಂದು ಇನ್ನೂರು ಇನ್ನೂರೈವತ್ತು ಮಂದಿ ಮೇಲೆ ತಿಂದ್ರೇನಾ, ಎಲ್ಲರೂ ಚೆನ್ನಾಗಿದೆ ಅಂದರು. ಇನ್ನು ಮಾತಾಡೋಕೆ ಸಿಕ್ಕಿದ್ದು ನೀವು, ಅದೇ ನಿಮ್ಗೆ ಕೇಳೋಣ ಅಂತೇಳಿ. ಸೇವ್ ಪುರಿ, ಪಾನಿಪುರಿ ಅದೆಲ್ಲ ಚೆನ್ನಾಗಿದೆ ಅಲ್ವಾ?
ಸೇವ್ ಪುರಿ ಮತ್ತು ಮಸಾಲೆ ಪುರಿ ರಾಯ.
ಎರಡೂ ಚೆನ್ನಾಗಿದೆ ಅಲ್ಲ? ಅದು ನೀವು ಇದರಲ್ಲೇ ಪಳಗ್ದವ್ರು, ಯಾಕೆಂದ್ರೆ ನೀವು ಬಿಸ್ ಹೋಟೆಲ್ ಬಿಸ್ನೆಸ್ ಮಾಡೋರು, ಅದಕ್ಕೆ ನಿಮ್ಮ ಫೀಡ್ಬ್ಯಾಕ್ ತುಂಬ ಖುಷಿ ಅನಿಸುತ್ತೆ.
ಚೆನ್ನಾಗಿದೆ.
ಅದೇ ನೀವೇ ಚೆನ್ನಾಗಿದೆ ಅಂದಮೇಲೆ ಚೆನ್ನಾಗಿದೆ, ಅದೇ ಜನರಿಗೂ ಫೀಡ್ಬ್ಯಾಕ್ ಕೊಡ್ಬೋದು. Okay, thank you.
ಹಾ, ಇದಾಗ್ತಿಲ್ಲ, ಹಸಿಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ಎಲ್ಲೂ ಟಚ್ ಇಲ್ಲ ಹಸಿಮೆಣಸು.
ನೋಡಿ, ಇದು ಖಾರಕ್ಕೆ ಹಾಕಿರೋದು ಈ ಸೂಜಿ ಮೆಣಸು ಅಂತ.
ಅದು ನಿಮ್ಗೆ
ಈ ಸೂಜಿ ಮೆಣಸು ಖಾರ ಆದ್ರೂ ಹೀಟಲ್ಲ, ಹೊಟ್ಟೆಗೆ ಪೆಟ್ಟಲ್ಲ, ಕರುಳಿಗೆ ಏನೂ ಆಗಲ್ಲ, ಗ್ಯಾಸ್ಟ್ರಿಕ್ ಆಗೋಲ್ಲ.
ಗ್ಯಾಸ್ಟ್ರಿಕ್ ಆಗ್ತಿಲ್ಲ, ಅಸಿಡಿಟಿ ಆಗ್ತಿಲ್ಲ, ಮತ್ತೆ ಆಪರೇಷನ್ ಆದವು ತಿನ್ಲಕ್ಕ ಅದನ್ನ.
ಇದಕ್ಕೆ ಸೂಜಿ ಮೆಣಸು ಅಂತ ಅನ್ನೋದು.
ಯಾವುದೇ ಅನಾರೋಗ್ಯ ಆಗದಿಲ್ಲ.
ಹೌದು, ಈ ಸೂಜಿ ಮೆಣಸು ಇದು ಅಪರೂಪದ್ದು. ಇದು ಇದು ಹಳ್ಳಿಯಲ್ಲಿ ಸಿಗುವಂಥದ್ದು. ಈಗ ನಿಮಗೆ ಪೇಟೆಯಲ್ಲೂ ಸಿಗುತ್ತಾ ಇರುತ್ತೆ ಈಗ.
ಸಾವಿರದ ಇನ್ನೂರು ರೂಪಾಯಿ ಕೆಜಿ, ಸಾವಿರದ ಇನ್ನೂರು ರೂಪಾಯಿ ಒಂದು ಕೆಜಿ.
ಅದೇ ಇದು ಕೆ ಜಿಗೆ ತುಂಬ ಜಾಸ್ತಿ ಇದೆ ಇದು. ಅಂದರೆ healthy chilli, healthy chilli, bird's eye chilli ಅಂತ, ಬರ್ಡ್ಸ್ I chilli ಅಂತೇಳಿ ಇಂಗ್ಲೀಷ್ನಲ್ಲಿ. ಇದರದ್ದೇ ಚಟ್ನಿ ಇದು.
ನನ್ನ ಹೆಸರು ನಾಗಪತಿ ವಿ ಹೆಗ್ಡೆ ಹೇಳಿ, ಆದ್ರೆ ಭಟ್ರ ಭಟ್ರ ಪಾನಿಪುರಿ ಹೇಳಿ ಎಲ್ಲರೂ ಹೇಳೋದಲ್ಲ, ಎಲ್ಲರೂ ಕರೆಯೋದು ಭಟ್ರ ಪಾನಿಪುರಿ ಹೇಳಿ.
ಕರೆಯೋದು ಭಟ್ಸ್ ಪಾನಿಪುರಿ. ಅದೇ. ಸ್ನೇಹಿತರೆ, ನೀವೇನಾದರೂ ಶಿವಮೊಗ್ಗ, ಸಾಗರ ಇತ್ಯಾದಿಗೆ ಹೋದವಾಗ ಈ ಭಟ್ಟರ ಪಾನಿಪುರಿಯ ಸವಿಯನ್ನು ಸವಿದು ಹೇಗಿತ್ತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಹಾಗೆಯೇ ನಿಮಗೂ ನಿಮ್ಮ ಶುಭ ಕಾರ್ಯಕ್ರಮಗಳಲ್ಲಿ ಇವರ ಕೈ ರುಚಿಯನ್ನು ಸವಿಯುವ ಅವಕಾಶಕ್ಕಾಗಿ ನಾನಿಲ್ಲಿ ಕೊಟ್ಟಿರುವ ನಾಗಪತಿ ಹೆಗಡೆಯವರ ನಂಬರನ್ನು ಸಂಪರ್ಕಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮೂರಿಗೂ ಈ ಭಟ್ಟರ ಪಾನಿಪುರಿಯ ಸವಿಯನ್ನು ಸವಿಯುವ ಅವಕಾಶವು ಸಿಕ್ಕಿದ ವಿಡಿಯೋವನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.